ಲಕ್ಷ್ಮಿ ಕಾಲ್ ಮಾಡಿ ಶ್ಯಾಮ್ಗೆ ಎಲ್ಲ ವಿಚಾರಗಳನ್ನು ತಿಳಿಸಿ, ನಿನ್ನ ಮಗು ಬದುಕಿದೆ, ನೀನು ತಲೆ ಕೆಡಿಸ್ಕೊಳ್ಬೇಡ ಅಂತ ಹೇಳಿ ಹೇಳ್ತಾಳೆ. ಇದರಿಂದ ತಬ್ಬಿಬ್ಬಾದಂಥ ಶ್ಯಾಮ್ ತನ್ನ ಅಳಲನ್ನು ತೋಡ್ಕೊಳ್ಬೇಕು ಅಂತ ಹೇಳಿ ರಾಮ್ ಮುಂದೆ ಎಲ್ಲ ವಿಚಾರವನ್ನು ಹೇಳಿದಾಗ, ರಾಮ್ ನಿನ್ನ ಮಗುವನ್ನು ಹುಡ್ಕೋದಕ್ಕೆ ನಾನು ಸಹಾಯ ಮಾಡ್ತೀನಿ, ನಾನು ಕೊನೆ ತನಕ ನಿನ್ನ ಜೊತೆಗೆ ಇದ್ದು ನಿನ್ನ ಮಗುವನ್ನು ಹುಡುಕಿ ಕೊಡ್ತೀನಿ ಅಂತ ಹೇಳಿ ಭಾಷೆ ಕೊಡ್ತಾನೆ. ಇದರಿಂದ ಶ್ಯಾಮ್ ತುಂಬಾ ಖುಷಿ ಆಗ್ತಾನೆ. ಗೆಳೆಯ, ನಿನ್ನಂಥ ಒಬ್ಬ ಗೆಳೆಯ ಸಿಕ್ಕಿರೋದಕ್ಕೆ ನನಗೆ ತುಂಬಾ ಖುಷಿಯಾಗುತ್ತೆ ಅಂತ ಹೇಳ್ತಾನೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ದರೆ ಸ್ನೇಹಿತರೆ, ಇನ್ನೊಂದು ಕಡೆಯಿಂದ ಸೀತಾ ರೂಮಲ್ಲಿ ಕೂತ್ಕೊಂಡು ತಾನು ಮಾಡ್ಕೊಂಡಿರುವಂಥ ಕಾಂಟ್ರಾಕ್ಟ್ ಮತ್ತು ಟೆಸ್ಟ್ ಬೇಬಿನ ನಾನು ಎತ್ಕೊಡ್ತೀನಿ ಅಂತ ಹೇಳಿ ಮಾಡಿರುವಂಥ ಎಲ್ಲ ಒಂದು ಅಗ್ರಿಮೆಂಟ್ಗಳನ್ನು ನೆನೆಸ್ಕೊಳ್ತಾಳೆ. ಅನಂತಲಕ್ಷ್ಮಿ ಹೇಳಿರ್ತಾಳೆ, ನೀನು ಈ ಮಗುವನ್ನು ಎತ್ಕೊಟ್ಟ ತಕ್ಷಣ ನೀನು ಈ ಮಗುವನ್ನು ಅವ್ರಿಗೆ ಕೊಟ್ಟು ಇಲ್ಲಿಂದ ಹೋಗ್ತಾ ಇರಬೇಕು, ಯಾವುದೇ ರೀತಿಯಾದಂಥ ಎಮೋಷನಲ್ ಅಟ್ಯಾಚ್ಮೆಂಟ್ ಏನನ್ನು ಕೂಡ ಇಟ್ಕೊಳ್ಳೋ ಹಾಗಿಲ್ಲ, 9 ತಿಂಗಳು ಸಾಕಿ ಅದನ್ನು ಸಲುಹಿ ನೀನು ಎತ್ಕೊಟ್ಟು ಹೋಗೋದೇ ನಿನ್ನ ಕೆಲಸ ಅಂತ ಹೇಳಿ ಅನಂತಲಕ್ಷ್ಮಿ ಹೇಳಿದಾಗ ಸರಿ ಅಂತ ಹೇಳಿ ಒಂದು ದುಡ್ಡಿನ ಒಂದು ಅಭಾವದಿಂದ ಅವಳಿಗೆ ಅವರ ತಂದೆಗೆ ಏನೋ ಒಂದು ಆಪರೇಷನ್ ಮಾಡಿಸ್ಬೇಕಾಗಿರೋದ್ರಿಂದ ಸೀತಾ ಸರಿ ಅಂತ ಹೇಳಿ ಒಪ್ಕೊಂಡು ಈ ಕೆಲಸನ ಮಾಡೋದಕ್ಕೆ ಅಂತ ಹೇಳಿ ಬಂದಿರ್ತಾಳೆ. ಆದರೆ ಕೊನೆಗೆ ಒಂದಿನ ಸೀತಾ ಮಗುವನ್ನು ಹೆತ್ತಾಗ ಅಲ್ಲಿಗೆ ಯಾರೂ ಕೂಡ ಅವರ ಪೇರೆಂಟ್ಸ್ ಬರೋದಿಲ್ಲ. ಲೈಕ್ ಅವರ ತಂದೆ ಮತ್ತು ಶಾಲಿನಿ ಯಾರು ಕೂಡ ಬರೋದಿಲ್ಲ. ಅಸಲಿಗೆ ಹೇಳಬೇಕಂದ್ರೆ ಆ ಸಿಹಿ ಇದ್ದಾಳಲ್ವಾ, ಅವಳ ಅಸಲಿ ತಂದೆ ತಾಯಿ ಆಗಿರ್ತಾರೆ ಶ್ಯಾಮ್ ಮತ್ತು ಶಾಲಿನಿ, ಅವರಿಬ್ಬರೇ ಅವರ ತಂದೆ ತಾಯಿ ಆಗಿರ್ತಾರೆ. ಆದರೆ ಆ ವಿಚಾರ ಸೀತಾಳಿಗೂ ಕೂಡ ಗೊತ್ತಿರೋದಿಲ್ಲ, ಮತ್ತು ಈ ಕಡೆಯಿಂದ ಶ್ಯಾಮ್ಗೂ ಕೂಡ ಗೊತ್ತಿರೋದಿಲ್ಲ ತನ್ನ ಮಗಳು ಸಿಹಿ ಅಂತ ಹೇಳಿ. ಆದರೆ ಈ ಕಡೆಯಿಂದ ರಾಮ್ ಮಾತ್ರ ನಿನ್ನ ಮಗುವನ್ನು ನಾನು ಹುಡುಕೊಡ್ತೀನಿ ಅಂತ ಹೇಳಿ ಭಾಷೆ ಮಾಡಿದಾಗ ಈ ಕಡೆಯಿಂದ ಶ್ಯಾಮ್ ಕೂಡ ತುಂಬಾ ಖುಷಿ ಆಗ್ತಾನೆ. ಆದರೆ ರೂಮಲ್ಲಿ ಕೂತ್ಕೊಂಡಿರುವಂಥ ಸೀತಾ ಮಾತ್ರ ಈಗ ಸಡನ್ನಾಗಿ ಅವ್ರ ತಂದೆ ತಾಯಿ ಬಂದು ಸಿಹಿಯನ್ನು ಕರ್ಕೊಂಡು ಹೋಗ್ಬಿಟ್ರೆ ನಾನು ಬದುಕ್ತೀನ, ನಿಜವಾಗ್ಲೂ ಕೂಡ ನಾನು ಬದುಕೋಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇದು ಈ ದಿನದ ಶುಕ್ರವಾರದ ಪೂರ್ತಿ ಸಂಚಿಕೆ. ಬನ್ನಿ ಈಗ ಕಂಪ್ಲೀಟಾಗಿ ಶುರು ಮಾಡೋಣ ಸ್ನೇಹಿತರೆ. ಸಂಚಿಕೆಯ ಆರಂಭದಲ್ಲಿ ಈ ಕಡೆಯಿಂದ ರಾಮ್ ಮತ್ತು ಶ್ಯಾಮ್ ಇಬ್ಬರು ಕೂಡ ಈ ರೀತಿ ಮಗುನ ಹುಡುಕೊಡೋದ್ರ ಬಗ್ಗೆ ಮಾತಾಡ್ತಾ ಇದ್ರೆ, ನನ್ನ ಮಗು ನನಗೆ ಬೇಕು ಗೆಳೆಯ, ಸಹಾಯ ಮಾಡು ಅಂತ ಹೇಳಿ ಶ್ಯಾಮ್ ಕೂಡ ಹೇಳ್ತಾ ಇದ್ರೆ ಈ ರೀತಿ ಮಾತುಕತೆ ನಡೀತಾ ಇರುತ್ತೆ. ಇನ್ನೊಂದು ಕಡೆ ಸೀತಾ ರೂಮಲ್ಲಿ ಕೂತ್ಕೊಂಡು ಈಗ ಸಡನ್ ಆಗಿ ಸಿಹಿಯ ತಂದೆ ತಾಯಿ ಬಂದು ಸಿಹಿನ ಕರ್ಕೊಂಡೋದ್ರೆ ನಾನು ಬದುಕೋದಿಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಇದೆಲ್ಲ ನಡೀತಾ ಇರಬೇಕಾದ್ರೆ ಇನ್ನೊಂದು ಕಡೆಯಿಂದ ರಾಮ್ ಹೇಳಿದ ಮಾತಿಗೆ ಮತ್ತು ಈ ಕಡೆಯಿಂದ ಅನಂತಲಕ್ಷ್ಮಿ ಹೇಳಿದ ಮಾತಿಗೆ ತುಂಬಾ ಖುಷಿಯಾಗಿರುವಂತಹ ಶ್ಯಾಮ್ ಮನೆಗೆ ಓಡೋಡಿ ಹೋಗ್ತಾನೆ. ಹೋಗಿ ತಾನು ಶಾಲಿನಿಗೆ ಎಲ್ಲ ವಿಚಾರನ ತಿಳಿಸ್ತಾಳೆ. ನಿನಗೊಂದು ವಿಚಾರ ಗೊತ್ತಾ, ಏನಾಗಿದೆ ಗೊತ್ತಾ, ನನ್ನ ಮಗಳು ಬದುಕಿದ್ದಾಳೆ, ಅವಳು ಸತ್ತಿಲ್ಲ ಅಂತ ಹೇಳಿ ನನಗೆ ಇವತ್ತು ಅನಂತಲಕ್ಷ್ಮಿ ಅವರು ಕಾಲ್ ಮಾಡಿ ಹೇಳಿದ್ರು ಅಂತ ಹೇಳಿ ಹೇಳ್ತಾನೆ. ಅಲ್ಲೇ ಚಾಂದಿನಿ ಕೂಡ ಇರ್ತಾಳೆ. ಚಾಂದಿನಿ ತುಂಬಾನೇ ಗಾಬರಿಯಿಂದ, ಏನು ಮಗುನ, ಏನು ಹೇಳ್ತಾ ಇದ್ದೀರಾ ನೀವು, ಏನೇನೋ ಮಾತಾಡ್ತಿದ್ದೀರಲ್ಲ ಅಂತ ಹೇಳಿ ಕೇಳಿದಾಗ ತುಂಬಾನೇ ಕೋಪಗೊಂಡಂಥ ಶ್ಯಾಮ್, ಚಾಂದಿನಿ ಪ್ಲೀಸ್ ನಮ್ಮಿಬ್ಬರ ನಡುವೆ ನೀನು ಬರಬೇಡ ಅಂತ ಹೇಳಿ ಗದರ್ತಾನೆ. ಆಗ ಚಾಂದಿನಿ ಕೂಡ ಸುಮ್ಮನಾಗ್ತಾಳೆ. ನಾವು ಸಡನ್ ಆಗಿ ಶಾಕ್ ಹೋಗೋದು ಕಾಮನೆ, ಯಾಕಂದರೆ ನಮ್ಮ ಮಗು ಸತ್ತೋಗಿದೆ ಅಂತ ಹೇಳಿ ಅನ್ಕೊಂಡಿದ್ವಿ, ಬಟ್ ಬದುಕಿದೆ ಅಂತೆ, ನಾನು ಅದನ್ನು ಹುಡುಕೇ ಹುಡುಕ್ತೀನಿ ಶಾಲಿನಿ, ನಾವು ಯಾವ ಮಕ್ಕಳನ್ನು ಕೂಡ ಅಡಾಪ್ಟ್ ಮಾಡ್ಕೊಳ್ಳೋದು ಬೇಡ, ನಮ್ಮ ಸ್ವಂತ ಮಗುನೇ ಬರುತ್ತೆ ಅಂತ ಹೇಳಿ ಶ್ಯಾಮ್ ಹೇಳ್ತಾನೆ. ಅದಕ್ಕೆ ಶಾಲಿನಿ ಕೂಡ ಸರಿ ಅಂತ ಹೇಳಿ ಸುಮ್ಮನೆ ತಲೆ ಅಲ್ಲಾಡಿಸ್ತಾಳೆ. ತುಂಬಾ ಖುಷಿಯಿಂದ ರೂಮ್ ಒಳಗಡೆ ಹೋಗಿರುವಂಥ ಶ್ಯಾಮ್ಗೆ ಅಲ್ಲೊಂದು ಶಾಕ್ ಆದಿರುತ್ತೆ. ಅವನು ಅಲ್ಲಿಂದ ಜೋರಾಗಿ ಶಾಲಿನಿ ಅಂತ ಹೇಳಿ ಕಿರಿಸ್ತಾನೆ. ಇದರಿಂದ ಚಾಂದಿನಿ ಕೂಡ ಎದುರ್ಕೊಳ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಸ್ನೇಹಿತರೆ, ಇನ್ನೊಂದು ಕಡೆ ರೂಮಲ್ಲಿ ಬಹಳ ಟೆನ್ಷನ್ ಮಾಡಿಕೊಂಡು ಯೋಚನೆ ಮಾಡ್ತಾ ಕೂತ್ಕೊಂಡಿರುವಂಥ ಸೀತಾ ಒಂದು ಕಡೆ ಆದರೆ, ರೂಮ್ಗೆ ಬಂದಂಥ ರಾಮ್ಗೆ ಎಲ್ಲ ವಿಚಾರಗಳನ್ನು ತಿಳಿಸ್ಬೇಕು ಅಂತ ಹೇಳಿ, ರಾಮ್ ನಿಮ್ಮ ಹತ್ರ ನಾನು ಒಂದು ವಿಚಾರನ ಮಾತಾಡಬೇಕು ಅಂತ ಹೇಳಿ ಹೇಳ್ತಾಳೆ. ಆದರೆ ರಾಮ್, ಅದಕ್ಕಿಂತ ಮುಂಚೆ ನಾನು ನಿನಗೆ ಒಂದು ವಿಚಾರನ ಹೇಳಬೇಕು. ಎಲ್ಲ ಟೈಮಲ್ಲಿ ನೀನೇ ಎಲ್ಲನೂ ಕೂಡ ಹೇಳ್ತೀಯ, ಈ ಸಾರಿ ನಾನು ಫಸ್ಟ್ ಹೇಳ್ತೀನಿ ನಿನಗೆ ಅಂತ ಹೇಳಿ ಕೂತ್ಕೊಂಡು ಹೇಳೋದಕ್ಕೆ ಶುರು ಮಾಡ್ತಾನೆ. ಏನು ರಾಮ್ ಅದೇನು ಅಂತ ಹೇಳು ಅಂತ ಹೇಳಿ ಸೀತಾ ಕೇಳಿದಾಗ ರಾಮ್ ಹೇಳ್ತಾನೆ, ನಿನಗೊಂದು ವಿಚಾರ ಗೊತ್ತಾ, ಶ್ಯಾಮ್ಗೆ ತುಂಬಾ ದೊಡ್ಡ ಮೋಸ ಆಗಿದೆ ಅಂತ ಹೇಳಿ ಹೇಳ್ತಾನೆ. ಇದರಿಂದ ಒಂದು ಕ್ಷಣ ಸೀತಾ ಗಾಬರಿ ಆಗ್ತಾಳೆ. ಏನಾಗಿದೆ ಏನಾಗಿದೆ ಹೇಳಿ ರಾಮ್ ಅಂತ ಹೇಳಿ ಕೇಳಿದಾಗ, ಏನು ಗೊತ್ತಾ, ಅವನು ಒಂದು ಟೆಸ್ಟ್ ಟ್ಯೂಬ್ ಬೇಬಿನ ಪ್ರೊಡ್ಯೂಸ್ ಮಾಡಿದ್ರು. ಆದರೆ ಆ ಟೆಸ್ಟ್ ಟ್ಯೂಬ್ ಬೇಬಿ ಹುಟ್ಟಿದ ಮೇಲೆ ಇವ್ರ ಕೈಗೆ ಸೇರಿಲ್ಲ. ಆ ಒಬ್ಬ ಹೆತ್ತ ತಾಯಿನೇ ಏನೋ ಒಂದು ಮೋಸನ ಮಾಡಿ ಅದು ಸತ್ತೋಗಿದೆ ಅಂತ ಹೇಳಿ ಇವ್ರಿಗೆ ಸುಳ್ಳನ್ನು ಹೇಳಿದಾಳೆ. ಬಟ್ ಆ ಮಗುನ ಅವಳು ಸಾಕೊಂಡಿದ್ದಾಳೆ. ಅವನಿಗೆ ಹೇಗಾದರೂ ಮಾಡಿ ಆ ಮಗುನ ನಾನು ಹುಡುಕಿ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಭಾಷೆ ತೊಗೊಂಡಿದ್ದೀನಿ. ಆದರೆ ನಾನು ಯಾವುದೇ ರೀತಿಯಾದಂಥ ಟೆನ್ಷನ್ ತೊಗೊಳ್ಳೋದಿಲ್ಲ, ಆರಾಮ್ಸೆ ಅದನ್ನು ಹುಡುಕಿ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಅವನು ತುಂಬಾ ಭಾವುಕನಾಗಿದ್ದ, ಅದಕ್ಕೋಸ್ಕರ ನಾನು ಜಾಸ್ತಿ ಅವನಿಗೆ ಏನು ಕೇಳೋದಕ್ಕೆ ಹೋಗಲಿಲ್ಲ ಅಂತ ಹೇಳಿ ರಾಮ್ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡಂಥ ಸೀತಾ ತುಂಬಾ ಗಾಬರಿ ಆಗ್ತಾಳೆ. ಅದೇಗೆ ರಾಮ್, ಏನು ಮಾತಾಡ್ತಾ ಇದ್ದಾರೆ ನೀವು? ಇಷ್ಟು ದಿನ ಸಾಕಿ ಸಲ್ವಿ ಬೆಳೆಸಿರ್ತಾರಲ್ವಾ, ಅವ್ರಿಗೆ ಸಡನ್ ಆಗಿ ಮಗುನ ಕೊಡೋ ಅಂದರೆ ಯಾವ ಥರ ಕೊಡ್ತಾರೆ, ಏನು ಮಾತಾಡ್ತಾ ಇದ್ದೀರಿ ನೀವು ಅಂತ ಹೇಳಿ ಸೀತಾ ಹೇಳ್ತಾಳೆ. ಅದಕ್ಕೆ ರಾಮ್ ಹೇಳ್ತಾನೆ, ಅದೇನು ಇವರು ಒರಿಜಿನಲ್ ತಂದೆ ತಾಯಿ, ಅವರು ಆ ಒಂದು ಸರ್ವಿಸ್ ಅಗ್ರಿಮೆಂಟ್ಗೆ ಸೈನ್ ಮಾಡಿ ಆ ಒಂದು ಸರ್ವಿಸ್ನ ಮಾಡ್ತಾ ಇರ್ತಾರೆ ಅಷ್ಟೇ. ಅವ್ರಿಗೆ ಯಾವುದೇ ರೀತಿಯಾದಂಥ ಎಮೋಷನಲ್ ಅಟ್ಯಾಚ್ ಮಾಡ್ಕೊಳ್ಳುವಂಥ ಅಧಿಕಾರ ಇರೋದಿಲ್ಲ. ಇವ್ರು ಹೋಗಿ ಕೇಳಿದ್ರು ಕೂಡ ಅವರು ಮಗುವನ್ನು ಕೊಡಲೇಬೇಕು ಅಂತ ಹೇಳಿ ರಾಮ್ ಹೇಳ್ತಾನೆ. ಆಗ ಈ ಕಡೆ ಒಂದು ಕ್ಷಣ ತುಂಬಾ ಗಾಬರಿಯಾದಂಥ ಸೀತಾ, ಏನು ನಡೀತಾ ಇದೆ ಇಲ್ಲಿ, ಹಾಗಾದರೆ ಸಿಹಿಯ ಒರಿಜಿನಲ್ ತಂದೆ ತಾಯಿ ಶ್ಯಾಮ್ ಮತ್ತು ಶಾಲಿನಿನೇ ಇರ್ಬೋದಾ ಅಥವಾ ಏನು ಬೇರೆ ಇರ್ಬೋದಾ ಗೊತ್ತಿಲ್ವಲ್ಲ, ಆದರೆ ಈ ರೀತಿ ಏನು ಹೇಳ್ಬಿಟ್ಟ ರಾಮ್, ನಾವು ಈ ಮಕ್ಕಳನ್ನ ಕೊಟ್ಬಿಟ್ರೆ ಹೇಗೆ, ನಾನು ಇಷ್ಟೊಂದು ಪ್ರೀತಿಯಿಂದ ಬಳಸಿದ್ದೀನಿ ಸಿಹಿನ, ಇಷ್ಟೊಂದೆಲ್ಲ ಬೆಳೆಸಿ ಸಲ್ವಿ ಸಾಕಿ ಇದೆಲ್ಲ ಮಾಡಿ ನಾನು ಕೊಟ್ಬಿಟ್ರೆ ಹೇಗೆ ಅಂತ ಹೇಳಿ ತುಂಬಾ ಚಿಂತೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಈ ಕಡೆಯಿಂದ ರಾಮ್ ಕೂಡ ಸರಿ ಆಯಿತು, ಏನಿವಾಗ ಮತ್ತೆ ನೀವೇನೋ ಹೇಳ್ತೀನಿ ಅಂದಿದ್ರಲ್ವಾ ಏನು ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ನಾನು ವಟಾರಕ್ಕೆ ಹೋಗ್ತೀನಿ ಗಣೇಶ ಹಬ್ಬಕ್ಕೆ ಅಂತ ಹೇಳಿ ಸೀತಾ ಹೇಳ್ತಾಳೆ. ಬೇಡ ಬೇಡ, ನೀವು ವಟಾರಕ್ಕೆ ಹೋಗೋದೇನು ಬೇಡ, ಒಂದು ಕೆಲಸ ಮಾಡೋಣ, ಅಪ್ಪ ಅಮ್ಮನನ್ನ ಇಲ್ಲಿಗೆ ಬರೋದಕ್ಕೆ ಕೇಳ್ಬಿಡು, ನಾನು ಶ್ಯಾಮ್ಗೆ ಮತ್ತು ಶಾಲಿನಿ ಎಲ್ರಿಗೂ ಕೂಡ ಇಲ್ಲಿಗೆ ಬರೋದಕ್ಕೆ ಹೇಳಿದ್ದೀನಿ, ಎಲ್ಲರೂ ಸೇರ್ಕೊಂಡು ಇಲ್ಲೇ ಹಬ್ಬನ ಮಾಡೋಣ ಅಂತ ಹೇಳಿ ರಾಮ್ ಹೇಳಿ ಸ್ನಾನಕ್ಕೆ ಅಂತ ಹೇಳಿ ಹೊರಟೋಗ್ಬಿಡ್ತಾನೆ. ಈ ಕಡೆಯಿಂದ ಒಂದು ಕ್ಷಣ ತುಂಬಾನೇ ಗಾಬರಿಯಾಗಿ ಚಿಂತೆ ಮಾಡ್ತಾ ಸೀತಾ ಕೂತ್ಕೊಂಡು ಬಿಡ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಇನ್ನೊಂದು ಕಡೆಯಿಂದ ಜೋರಾಗಿ ರೂಮ್ ಒಳಗಿಂದ ಹೊರಗಡೆ ಬಂದಂಥ ಶ್ಯಾಮ್ ತನ್ನ ಕೈಯಲ್ಲಿರುವಂಥ ಪೇಪರನ್ನು ಟೇಬಲ್ ಮೇಲೆ ಬಿಸಾಕ್ತಾನೆ. ನೀನು ನನ್ನ ಸೈನನ್ನು ಫೋರ್ಜರಿ ಮಾಡಿಕೊಂಡು ಅನಂತಲಕ್ಷ್ಮಿ ಹತ್ರ ಇನ್ಫಾರ್ಮೇಷನ್ ತೊಗೊಳಕ್ಕೆ ಹೋಗಿದ್ದ ಅಂತ ಹೇಳಿ ಜೋರಾಗಿ ಬೈತಾನೆ ಚಾಂದಿನಿಗೆ. ಆಗ ಚಾಂದಿನಿ ಏನೇ ಸಬೂಬನ್ನು ಕೊಡೋದಕ್ಕೆ ಹೋದರೂ ಕೂಡ ಅದನ್ನು ಈ ಕಡೆಯಿಂದ ಶ್ಯಾಮ್ ಕೇಳೋದಿಲ್ಲ. ಆಗ ಅದಕ್ಕೆ ಶ್ಯಾಮ್ ಹೇಳ್ತಾನೆ, ನೀನು ಈ ರೀತಿ ನನ್ನ ಸೈನನ್ನು ಫೋರ್ಜರಿ ಮಾಡಿದೀಯ ಅಂದರೆ ನಿನ್ನಂಥ ಕ್ರಿಮಿನಲ್ಸ್ ನನ್ನ ಮನೆಯಲ್ಲಿ ಇರೋದು ನನಗೆ ಇಷ್ಟ ಇಲ್ಲ, ಗೆಟ್ ಔಟ್ ಅಂತ ಹೇಳಿ ಕೂಗ್ತಾನೆ. ಇದರಿಂದ ಶಾಲಿನಿಗೆ ತುಂಬಾ ಕೋಪ ಬಂದು, ಶ್ಯಾಮ್ ನೀವೇನು ಮಾತಾಡ್ತಾ ಇದ್ದೀರಾ, ನಿಮಗೆ ಸ್ವಲ್ಪನಾದರೂ ಪರಿಜ್ಞಾನ ಇದೆಯಾ ಅಂತ ಹೇಳಿ ಹೇಳಿದಾಗ ಈ ಕಡೆಯಿಂದ ಚಾಂದಿನಿ ಹೇಳ್ತಾಳೆ, ಓ ಇಲ್ಲಿ ನನ್ನ ಅಜ್ಜಿ ಮನೆಯೂ ಕೂಡ ನಾನು ಇಲ್ಲೇ ಇರ್ತೀನಿ, ಬೇಕಾದರೆ ನೀವಿಬ್ಬರು ಇಲ್ಲಿಂದ ಹೊರಟೋಗಿ ಅಂತ ಹೇಳಿದಾಗ ಶಾಲಿನಿಗೆ ತುಂಬಾ ಬೇಜಾರಾಗುತ್ತೆ. ಅಯ್ಯೋ ಏನು ನಡೀತಾ ಇದೆ ಇಲ್ಲಿ, ಸಡನ್ನಾಗಿ ಏನೇನೋ ಆಗ್ತಾ ಇದೆಯಲ್ಲ, ಆ ಮಗು ಸತ್ತೋಗಿದೆ ಅಂತ ಹೇಳಿ ವಿಚಾರನ ತಿಳಿಸ್ದೋಳೆ ನಾನು, ಬಟ್ ಇದೆಲ್ಲ ಉಲ್ಟಂ ಪಲ್ಟ ಆಗಿ ಈಗ ಮಗು ಬದುಕಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಏನಾಗ್ತಿದೆ ಅಂತ ಹೇಳಿ ತುಂಬಾ ಗಾಬರಿ ಆಗ್ತಾಳೆ. ಈ ಕಡೆಯಿಂದ ಶ್ಯಾಮ್ ಹೇಳ್ತಾನೆ, ಸರಿ ಆಯಿತು, ನಾವೇ ಈ ಮನೆಯನ್ನು ಬಿಟ್ಟು ಹೋಗೋಣ ಶಾಲಿನಿ, ನನಗೆ ಯಾಕೋ ಇಲ್ಲಿಂದ ಹೋಗೋದು ನಮ್ಮ ಮಗು ಹತ್ರ ನಮ್ಮಿಬ್ಬರನ್ನ ಕರ್ಕೊಂಡು ಹೋಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾನೆ. ಇದರಿಂದ ತುಂಬಾ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ ಶಾಲಿನಿ. ಇದೆಲ್ಲ ಒಂದು ಕಡೆ ನಡೀತಾ ಇದ್ದರೆ ಇನ್ನೊಂದು ಕಡೆಯಿಂದ ಮನೆಯಲ್ಲಿ ರೂಮಲ್ಲಿ ರಾತ್ರಿ ಮಲ್ಕೊಂಡಿರುವಂಥ ಸಿಹಿಗೆ ಕತೆ ಹೇಳು ಅಂತ ಹೇಳಿ ಸೀತಾಳಿಗೆ ಕೇಳ್ತಾಳೆ. ಸೀತಾ ಮಾತ್ರ ತುಂಬಾ ಯೋಚನೆ ಮಾಡ್ತಾ ಇದ್ದರೆ, ಸರಿ ನನ್ನ ಕೈಲಿ ಕತೆ ಹೇಳೋದಕ್ಕೆ ಆಗೋದಿಲ್ಲ, ಪ್ಲೀಸ್ ನಾಳೆ ಹೇಳ್ತೀನಿ ಅಂತ ಹೇಳಿದಾಗ, ಸರಿ ಆಯಿತು ನಾನೇ ಹೇಳ್ತೀನಿ ಬಿಡು ಅಂತ ಹೇಳಿ ರಾಮ್ ಕತೆ ಹೇಳೋದಕ್ಕೆ ಶುರು ಮಾಡ್ತಾನೆ. ರಾಮ್ ಹೇಳ್ತಾನೆ, ಒಂದು ಜಿಂಕೆಯ ಕುಟುಂಬಕ್ಕೆ ಒಂದು ಕರಡಿ ಮರಿ ಸಿಗುತ್ತೆ. ಆ ಕರಡಿ ಮರಿನ ತಂದು ಅವ್ರು ಚೆನ್ನಾಗಿ ಬೆಳೆಸ್ತಾರೆ, ನೋಡ್ಕೊಳ್ತಾರೆ. ಒಂದು ದಿನ ಜಿಂಕೆ ಕರಡಿಯ ಅಪ್ಪ ಅಮ್ಮ ಬಂದು ನನ್ನ ಮರಿ ಇದು ಅಂತ ಹೇಳಿ ಕೇಳಿದಾಗ, ಯಾರಿಗೆ ಆ ಮರಿ ಸೇರಬೇಕಾಗಿದ್ದು ಅಂತ ಹೇಳಿದಾಗ ಈ ಕಡೆಯಿಂದ ಸೀತಾ ಹೇಳ್ತಾಳೆ, ಅದು ಜಿಂಕೆಗೆ ಸೇರಬೇಕು, ಯಾಕಂದರೆ ಜಿಂಕೆನ ತಾನೇ ಸಾಕಿ ಸಲುವಿದ್ದು ಅಂತ ಹೇಳಿ ಹೇಳ್ತಾರೆ. ನೋ ಆ ರೀತಿ ಆಗೋದಿಲ್ಲ ಅಂತ ಹೇಳಿ ಸಿಹಿ ಹೇಳ್ತಾಳೆ, ಅದು ಕರಡಿ ಮರಿ ಕರಡಿಗೆ ಸೇರಬೇಕಾಗತ್ತೆ, ಅದು ಜಿಂಕೆಗೆ ಸೇರೋಕ್ಕಾಗೋದಿಲ್ಲ ಅಂತ ಹೇಳಿದಾಗ ಒಂದು ಕ್ಷಣ ತುಂಬಾ ಗಾಬರಿ ಆಗ್ತಾಳೆ ಸೀತಾ. ಇಲ್ಲಿಗೆ ಈ ಒಂದು ಇಂಟ್ರೆಸ್ಟಿಂಗ್ ಸಂಚಿಕೆ ಮುಕ್ತಾಗ್ತದೆ ಸ್ನೇಹಿತರೆ. ಇದೇ ಥರ ಪ್ರತಿದಿನದ ಸಂಚಿಕೆಗಳನ್ನು ನೀವು ನಮ್ಮ ಚಾನಲಲ್ಲಿ ಟಿವಿಗಿಂತಲೂ ಮುಂಚಿತವಾಗಿ ಪೂರ್ತಿಯಾಗಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಅದಕ್ಕೋಸ್ಕರ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.